Hi friends, welcome back to my YouTube channel. ನಾನು ಆಲ್ರೆಡಿ 6, 6:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅದನ್ನು ವೀಡಿಯೋ ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ನಿನ್ನೆಯಿಂದ ನಾನು ವೀಡಿಯೋ ಹಾಕೇ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ವ್ಲಾಗ್ ಹಾಕಿ ಮೆಸೇಜ್ ಹಾಕಿದ್ದೀರ. ಇವಾಗಲೂ ಕೂಡ ನಾನು ಯಾವುದೇ ರೀತಿಯಾದ ವೀಡಿಯೋ ಶೂಟ್ ಮಾಡಿಲ್ಲ. ನಿನ್ನೆ ಡೈಲಿ ವ್ಲಾಗ್ದು ಒಂದು ಅರ್ಧ ಮಾಡಿಕೊಂಡೆ. ಅಷ್ಟರಲ್ಲಿ ಈವ್ನಿಂಗ್ ಅಷ್ಟರಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ನಾನು ವೀಡಿಯೋ ಮಾಡಿಲ್ಲ. ಇವತ್ತು ಯಾವುದೇ ರೀತಿಯಾದ ವೀಡಿಯೋ ಮಾಡಿಲ್ಲ. ಅದೇ ನಿಮಗೆ ನಾಳೆನೂ ನಾನು ವೀಡಿಯೋ ಮಾಡ್ತೀನೋ ಇಲ್ವೋ, ಅದು ನನ್ನ ಮನಸ್ಥಿತಿ. ನನಗಂತೂ ತುಂಬ ಒಂಥರ ಶಾಕಲ್ಲಿದ್ದೀನಿ, ಬೇಜಾರು. ನಾಳೆನೂ ಆಗುತ್ತೋ ಆಗಲ್ವೋ ನನಗೆ ಗೊತ್ತಿಲ್ಲ, ಅಥವಾ ನಿನ್ನೆ ಮಾಡಿರೋದನ್ನೇ ಎಡಿಟ್ ಮಾಡಿ ಹಾಕ್ತೀನೋ ಏನೋ ಅದು ಗೊತ್ತಿಲ್ಲ. ನಿಮ್ಗೊಂದು ಹೇಳ್ಬಿಡೋಣ, ಸುಮ್ಮನೆ ನೀವುಗಳು ಯೂಟ್ಯೂಬಲ್ಲೂ ಹಳೆ ವೀಡಿಯೋಸ್ಗಳ ಕಮೆಂಟ್ ಹಾಕೋದು ಅಥವಾ ಇನ್ಸ್ಟಾಗ್ರಾಮಿಗೆ ಬಂದು ಮೆಸೇಜ್ ಹಾಕೋದಾಗಲಿ, ಏನು ವೀಡಿಯೋ ಹಾಕಿ ವೀಡಿಯೋ ಹಾಕಿ ಅಂತ ನಾನು ಪ್ರತಿಯೊಬ್ಬರಿಗೂ ಮೆಸೇಜ್ಗೆ ರಿಪ್ಲೈ ಕೊಡೋಕ್ಕಾಗೋದಿಲ್ಲ. ಅದರಲ್ಲೂ ಈಗ ಅಂಥ ಪರಿಸ್ಥಿತಿಯಲ್ಲಂತೂ ನಾನು ಆಗೋದಿಲ್ಲ. ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕ್ಬಿಟ್ರೆ ಎಲ್ಲರೂ ನೋಡ್ತಾರಲ್ವ, ಎಲ್ರಿಗೂ ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏನೂ ಅಲ್ಲ, ನಮ್ಮ ಪಕ್ಕದ ಮನೆಯ ಒಬ್ಬರು ಅಣ್ಣ ಡೆತ್ ಆದರು. ಅಂದರೆ ಪಕ್ಕದ ಮನೆಯವರು ನಿಮ್ಮ ಮನೆಯವರು ಅಲ್ವಲ್ಲ ಅನ್ಕೋಬೋದು, ಹೌದು ನಮ್ಮ ಪಕ್ಕದ ಮನೆಯವರು. ಬಟ್ ಚಿಕ್ಕ ವಯಸ್ಸಿಂದ ನಾವು 35, 36 ಹಂಗೆ ಆಸುಪಾಸು. ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳು. ಒಂದು ನಮ್ಮ ಕೃತುನ್ ವಯಸ್ಸು 4 ವರ್ಷದ ಅಂತ ಹೇಳಿ. ನನಗೆ ಹೆಂಗಾಗೋಯ್ತು ಅಂತ ಹೇಳಿದ್ರೆ, ನನ್ನ ಈವ್ನಿಂಗಿಂದ ಆ ಪರಿಸ್ಥಿತಿ ನೋಡ್ತಾ ಇದ್ರೆ, ಅವರು ಅಳೋದಾಗಲಿ ಮಾಡೋದಾಗಲಿ ಅವ್ರ ನೋವಾಗಲಿ ನಾನು ನೋಡ್ತಾ ಇದ್ರೆ, ನಂದು 1 ವರ್ಷದ ಹಿಂದೆ ನಾನು ಯಾವ ಪರಿಸ್ಥಿತಿನ ಫೇಸ್ ಮಾಡಿದ್ದೆ, ಅವತ್ತು ಎಷ್ಟು ಕಷ್ಟ ಅನುಭವಿಸ್ಬಿಟ್ಟಿದ್ದೆ, ಸತ್ತೇ ಹೋಗ್ಬಿಡ್ಬೇಕು ಅಂತ ನನಗನ್ಸಿತ್ತು. ಬಟ್ ನಂಗೆ ಸಾಯೋಕ್ಕೂ ಧೈರ್ಯ ಇರಲಿಲ್ಲ ಅವತ್ತು. ಇನ್ನು ಅವತ್ತು ಮಣ್ಣು ಮಾಡಿ ಬಂದಿದ್ದೀವಿ. ಬೆಳಗ್ಗೆ 6 ಗಂಟೆಗೆ ಎದ್ದು ಹೋಗಿದ್ದೀನಿ. ಕಾವಲೆ ಕಾಲಿದು ನೀರಿಲ್ಲ, ಕಾವಲೆನ ದಾಟಿ ನಮ್ಮ ಗದ್ದೆಗೆ ಹೋಗಿ ನನ್ನ ಗಂಡಂಗೆ ಗುಲಾಬಿ ಹೂ ಕಿತ್ಕೊಂಡು ಹೋಗಿದ್ದೆ, ಇಟ್ಬಿಟ್ಟು ವಾಪಸ್ ಬರ್ತಾಯಿದ್ದೆ. ಅಷ್ಟರಲ್ಲಿ ಎಲ್ಲ ಮನೇಲೆಲ್ಲ ಹುಡ್ಕವ್ರೆ, ಮನೇಲಿ ನಾನಿಲ್ಲ ಅಂತ ಹೇಳಿ ಎಲ್ಲರೂ ಹುಡುಕಿ ಎಲ್ಲ ಗದ್ದೆ ಹತ್ರ ಬರೋರು ಬರ್ತಾವ್ರೆ, ಏನಾದ್ರು ಗದ್ದೆ ಹತ್ರಕ್ಕೆ ಏನಾದ್ರು ಹೋಗ್ಬಿಟ್ಲಾ ನೋಡೋಕ್ಕೆ ಅಂತ. ಸೊ ನನಗೆ ಒಂದು ಕ್ಷಣ ಕಣ್ಣು ಮುಂದೆ ಅದು ನನ್ನ ನೋವು, ನನ್ನ ಸಂಕಟ ಎಲ್ಲ ಬಂದು ಹೋಗ್ಬಿಡ್ತು. ನಾನು ನನಗೆ ಒಂದು ಮಗುಗೆ ಹೆಂಗಪ್ಪ ನಾನು ಸಾಕೋದು, ನನಗೆ ಎಷ್ಟು ನೋವು ಇವತ್ತು. ನೋವು ಇದ್ರೂ ನನಗೆ ನನ್ನದು ನೆನಪಾಗ್ಬಿಡ್ತು. ನಾನು 1 ವರ್ಷದಿಂದ ಎಷ್ಟು ಕಷ್ಟಪಟ್ಟಿದ್ದೆ, 6 ತಿಂಗಳು 1 ವರ್ಷ ಏನು 6 ತಿಂಗಳು ಡಿಪ್ರೆಷನಲ್ಲಿದ್ದೆ. ಈ ರೂಮ್ ಬಿಟ್ಟು ನಾನು ಆಚೆ ಕಡೆಗೆ ಬರ್ತಿರ್ಲಿಲ್ಲ. ನಮ್ಮಮ್ಮ ಟೀ ತವಿಂದ ಹಿಡಿದು ಬಿಸಿನೀರು ತವಿಂದ ಹಿಡಿದು ಇಲ್ಲಿ ರೂಮ್ಗೆ ಸಪ್ಲೈ ಮಾಡ್ತಿತ್ತು. ಈಗೆಲ್ಲ ಒಂದು 6 ತಿಂಗಳಿಂದ ಚೆನ್ನಾಗಿ ಎದ್ದು ಓಡಾಡಿಕೊಂಡು ಅಡುಗೆ ತಿಂಡಿ ಅಂತ ಮಾಡ್ತಿರೋದು, ಅದೆಲ್ಲ ನೆನಪಾಗ್ಬಿಡ್ತು. ಜೀವನ ಎಷ್ಟು ಕಷ್ಟ ಅಂದರೆ ಫ್ರೆಂಡ್, ಇವತ್ತಿದ್ದವರು ಇನ್ನು 5 ನಿಮಿಷಕ್ಕೆ ಅರ್ಧ ಗಂಟೆಗೆ ಇಲ್ಲ ಅಂತ ಹೇಳಿದ್ರೆ ಅವ್ರ ಫ್ಯಾಮಿಲಿಯವರು ಹೆಂಗೆ ತಡ್ಕೋಬೇಕು ಏನು ಒಂಥರ. ಯಾವ ಹೆಣ್ಮಕ್ಳು ಆಗೋದು ಬೇಡ. ದೇವರು ನನಗೆ ಅಂತಿದ್ದೆಪ್ಪ, ಹಿಂಗೆ ಅರ್ಧ ವಯಸ್ಸಿಗೆ ಕರ್ಕೊಳ್ಳೋದಾದ್ರೆ ಹುಡ್ತಿದ್ದಂಗೆ ಕರ್ಕೊಬಿಟ್ರೆ ಹೆತ್ತೋರ್ಗು ಅಷ್ಟು ಹೊಟ್ಟೆ ಉರಿಯೋಕ್ಕಲ್ಲ. ಹಿಂಗೆ ನಮ್ಮಂಗೆ ಮದುವೆ ಆಗಿ ಬಂದು ಒಂದು ಮಕ್ಕಳು ಎರಡು ಮಕ್ಕಳು ಆಗಿರ್ತವೆ, 4 ವರ್ಷ 5 ವರ್ಷ ಆಗಿರ್ತದೆ ಮದುವೆ ಆಗಿ, ನಮಗೂ ಹೊಟ್ಟೆ ಉರಿಯೋಕ್ಕಲ್ಲ. ಇಲ್ಲ ಒಂದು ಜೀವನ ನೋಡಿ ಒಂದು 60 ವರ್ಷದ ತನಕ ಇದ್ದು ಏನೋ ಜೀವನ ಎಲ್ಲ ನೋಡಿದ್ದೀವಿ ಅನ್ನೋ ಟೈಮಲ್ಲಿ ಕರ್ಕೊಂಡ್ರೂ ಅಷ್ಟು ಹೊಟ್ಟೆ ಉರಿಯೋಕ್ಕಲ್ಲ. ಈಗ 30 ವರ್ಷಕ್ಕೆ, 35 ವರ್ಷಕ್ಕೆ, 40 ವರ್ಷಕ್ಕೆ ಕರ್ಕೊಂಬಿಟ್ರೆ ಎಷ್ಟು ಅಂದರೆ ನನಗಂತೂ ನೆನ್ನೆ ಈವ್ನಿಂಗಿಂದ ಸಖತ್ ಫ್ಯಾಮಿಲಿಯವರು ಅವತ್ತು ಹೆಂಗೆ ಎದುರಿಸಿದ್ದೋ ಆ ಪರಿಸ್ಥಿತಿ ಇದೇ ನೆನ್ನೆಯಿಂದ ನನಗೆ ಹೆಂಗಾಗ್ಬಿಟ್ಟೈತೆ ಅಂದರೆ, ನಿನ್ನೆಯಿಂದ ನಂದು ಏನು ನಾನು ಮರ್ತ್ಕೊಳಕ್ಕಂತೂ ಕಂಪ್ಲೀಟಾಗಿ ಆಗಲ್ಲ, ಮರ್ತ್ಕೊಳಕ್ಕಾಗದೆ ಹೋದ್ರೂ ಏನೋ ಒಂಚೂರು ಅದರಿಂದ ಸ್ವಲ್ಪ ಆಚೆ ಬಂದು ಇವತ್ತು ನನ್ನ ಮಗಳನ್ನ ಓದಿಸ್ತಾ ಇರೋದಾಗಲಿ, ನಾನೊಂದು ಯೂಟ್ಯೂಬ್ ಮಾಡೋದಾಗಲಿ, ನನ್ನ ಹೆಲ್ತ್ ಇಶ್ಯೂಸ್ನ ನೋಡಿಕೊಂಡು ಮಾಡಿಕೊಂಡು ಹೆಂಗೋ ಅಮ್ಮ ಅಪ್ಪಾಜಿ ಜೊತೆ ಒಂದು ಲೆವೆಲ್ಗೆ ಇದ್ದೀನಿ ಅಂತ ಇದ್ನಲ್ವಾ, ಅದೆಲ್ಲ ಮರ್ತ್ಕೊಂಬಿಟ್ಟು ನಾನು ಮತ್ತೆ ಹಳೇದಕ್ಕೆ ಹೋಗ್ಬಿಟ್ಟೆ ನಿನ್ನೆಯಿಂದ. ಈಗಲೂ ಕೂಡ ಅದೇ ನಿಮ್ಗೆ ಕ್ಲಾರಿಫಿಕೇಷನ್ ಕೊಟ್ಬಿಟ್ರೆ ನಾನು ನಾಳೆಗೆ ಹಾಕ್ತೀನೋ ಹಾಕಲ್ವೋ ಗೊತ್ತಿಲ್ಲ, ಹಾಕಿದ್ರೂ ಹಾಕ್ತೀನಿ. Because ನಾನು ಈಗ ಯೂಟ್ಯೂಬ್ನೇ ನಂಬ್ಕೊಂಡಿರೋಂಥ ಪರ್ಸನ್ನು. ನಾನು ಡೈಲಿ ವೀಡಿಯೋ ಹಾಕಿದ್ರೇ ನನಗೊಂದು ಕಾಲು ಡಾಲರು ಅರ್ಧ ಡಾಲರು ಅಂತ ಡೈಲಿ ಬೇಸಿಸ್ಗೆ ಬರೋವಂಥದ್ದು. ಹಾಕಲಿಲ್ಲ ಅಂತ ಹೇಳಿದ್ರೆ ನನಗೆ ನಂದು ಏನು ಡಾಲರ್ ಒಂದು ಅರ್ಧ ಡಾಲರ್, ಕಾಲು ಡಾಲರ್, ಮುಕ್ಕಾಲು ಡಾಲರ್ ಬರುತ್ತೆ. ಒಂದೊಂದು ವೀಡಿಯೋಗೆ ಒಂದೊಂದು ಥರ ಬರುತ್ತೆ. ಸೊ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಹಾಕಿದ್ರು ಹಾಕ್ತೀನಿ ಅಥವಾ ಏನು ಎತ್ತ ಅಂತ ಗೊತ್ತಿಲ್ಲ. ನನಗೆ ತಲೆನೋವು ಗೈಸ್. 1 ಗಂಟೆಯಲ್ಲಿ ಸ್ನಾನ ಮಾಡಿ ಮಲ್ಕೊಂಡವಳು ಈಗ 4, 5 ಗಂಟೆಲಿ ಎದ್ದಿದ್ದೀನಿ. ನನ್ನ ತಂಗಿ ಟೀ ಇಟ್ಕೊಡೋ ತನಕ ನಾನು ಎದ್ದಿಲ್ಲ. ಟೀ ಕುಡಿದ್ಬಿಟ್ಟು ಎದ್ದು ಈಗ ಮನೆ ಕಸ ಗುಡಿಸ್ಬಿಟ್ಟು ಬಂದೆ. ಅಮ್ಮ ಆಚೆ ಕಡೆ ಪಾತ್ರೆ ತೊಳಿತಾವ್ರೆ, ಏನಾದರೂ ಸಾಂಬಾರು ಮಾಡ್ಕೊಬೇಕು. ಅಮ್ಮ ಫುಲ್ಲು ನೈಟು ನಿದ್ದೆ ಮಾಡಿಲ್ಲ, ಅಲ್ಲಿ ಬಾಗ್ಲ ಹತ್ರನೇ ಕೂತಿದ್ರು. ಅವ್ರ ಮನೆಯವರು ನಿದ್ದೆ ಮಾಡಿಲ್ಲ. ಅವರು ನೋವು ಅವ್ರ ಕಷ್ಟ ಯಾರಿಗೂ ಬೇಡ, ಯಾರ ಮನೆ ಹೆಣ್ಮಕ್ಳಿಗೂ ಈ ಥರ ಮಾಡೋದು ಬೇಡ, 4-5 ವರ್ಷಕ್ಕೆಲ್ಲ ಹಿಂಗೆ ಮಾಡೋದು ಬೇಡ. ಇಲ್ಲ ಮದುವೆ ಆಗ್ದೇ ಇದ್ದರೂ ಹೆತ್ತೋರ್ಗೆ ಈ ಲೆವೆಲ್ ಹೊಟ್ಟುರಿಯೋದಿಲ್ಲ. ಯಾಕಂದರೆ ಅವರು ಈಗ ಹೆಂಗಂದ್ರೆ ನನ್ನ ಮುಂದ್ಗಡೆ ನನ್ನ ಮಗಳನ್ನ ಹೆಂಗೆ ನೋಡೋದು ಅಂತ ಅತ್ತಾಗ, ಯಾಕೆ ನಮ್ಮ ಅಮ್ಮಂಗೂ ಅಂತೆ, ನನ್ನ ಮುಂದ್ಗಡೆ ನನ್ನ ಮಗಳನ್ನ ಈ ಪರಿಸ್ಥಿತಿಲಿ ಓಡಾಡ್ಕೊಂಡಿದ್ರು ನಾನು ಹೆಂಗೆ ನೋಡೋಣ ಅಂತ ಅಂದಾಗ ಅವ್ರಿಗೆ ಗೊತ್ತಿರ್ತದೆ ಹೆತ್ತೋರ್ಗೆ ಎಷ್ಟು ಹೊಟ್ಟೆ ಉರಿ ಹೆಣ್ಮಕ್ಳನ್ನ ಈ ಪರಿಸ್ಥಿತಿಲಿ ನೋಡಬೇಕು ಅಂತ ಹೇಳಿದ್ರೆ. ಹೆಂಗೆ ಅಂತ ಹೇಳೋಕ್ಕಾಗೋದಿಲ್ಲ. ಹುಷಾರಾಗಿರಿ, ಹೆಲ್ತ್ ಚೆನ್ನಾಗಿ ನೋಡುತ್ತೆ ಅಂತ ಹೇಳಿದ್ರೆ ಇದ್ದಾಗ ಎಷ್ಟು ಇರುತ್ತೋ ನೀವುಗಳು ಅಂದರೆ ಅಕಸ್ಮಾತ್ ಏನಾದರೂ ಹೋದರೆ ಅದಕ್ಕೆ 100ರಷ್ಟು ಏನು 100ರಷ್ಟು ಅವ್ರ ಅವಶ್ಯಕತೆ ಎಷ್ಟಿತ್ತು ಅಂತ ಗೊತ್ತಾಗುತ್ತೆ. ಒಂದು ಮನೆಗೆ ಗಂಡ್ಸು ದಿಕ್ಕಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಎಷ್ಟು ಕಷ್ಟ ಅಂದರೆ, ಫಾರ್ ಎಕ್ಸಾಂಪಲ್ ನಮ್ಗೆ ಅಪ್ಪಾಜಿ ಇದ್ರೂ ಅಪ್ಪಾಜಿ ಒಬ್ರನ್ ಮೇಲೆ ನಾನು ಇವತ್ತು ಎಲ್ಲನೂ ಬಿಡೋಕ್ಕಾಗಲ್ಲ. ನನ್ನನ್ನು ನೋಡ್ಕೋ, ನನ್ನ ಮಗಳನ್ನ ನೋಡ್ಕೋ, ನನ್ನ ಮಗಳನ್ನ ಓದಿಸ್ಕೋ ಅಂತ ಹೇಳಿ. ಅದೇ ನನ್ನ ಗಂಡ ಇದ್ದಿದ್ರೆ ನನ್ನ ಜವಾಬ್ದಾರಿ, ನನ್ನ ಮಗು ಜವಾಬ್ದಾರಿ ತಗೊಂಡಿರೋನು. ಸೊ ಇದು ಪ್ರತಿಯೊಬ್ರಿಗೂ ಗಂಡನ್ನ ಚಿಕ್ಕ ವಯಸ್ಸಿಗೆ ಕಳ್ಕೊಂಡು ಚಿಕ್ಕ ಚಿಕ್ಕ ಮಕ್ಳಿಗೆ ಇಟ್ಕೊಂಡಿರೋಂಥ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಗೊತ್ತು ಅದ್ರ ಕಷ್ಟ ಏನು ಅಂತ ಹೇಳಿ. ನಾನು ತುಂಬ ಏನು ಹೇಳೋ ಅವಶ್ಯಕತೆ ಇಲ್ಲ.
ಈ ವಿಚಾರ ನನಗೆ ಒಂಥರ ನನ್ನ ಲೈಫು ನಂದು ಏನಾಗಿದೆ ನಾನು ಸಾಯೋ ತನಕನೂ ಮರೆಯೋಕ್ಕಾಗೋದಿಲ್ಲ. ಬಟ್ ಈ ಫೋಟೋ ನನಗೆ ನನ್ನ ಸ್ವಂತದ್ದು ಸಿಂಗಲ್ ಫೋಟೋ ನೋಡಿದಾಗಲೂ ನನಗೇನೂ ಅನ್ನಿಸ್ತಿರ್ಲಿಲ್ಲ ಫ್ರೆಂಡ್ಸ್. ಬಟ್ ಇದೊಂಥರ ಫ್ಯಾಮಿಲಿ ಫೋಟೋ ನಮ್ಮದು, ಮುದ್ದು ಮುದ್ದಾಗಿರೋ ಫೋಟೋ. ಇದನ್ನು 2 ದಿನ ನೋಡಿ ನನಗೆ ಎಷ್ಟು ಫೀಲ್ ಆಯಿತು ಮಲ್ಕೊಬೇಕಾದ್ರೆ ಅಂದರೆ, ಆ ದೊಡ್ಡ ಫೋಟೋ ಐತಲ್ಲ ಸಿಂಗಲ್ ಫೋಟೋ, ಅದನ್ನು ನಾನು ಅಲ್ಲಿ ಗಂಗೂರಲ್ಲಿದ್ದಾಗ ನನ್ನ ರೂಮ್ಗೆ ಹಾಕ್ಕೊಂಡಿದ್ದೆ, ನೋಡಿವೆ ಫೀಲ್ ಆಗೋದು. ಬಟ್ ಈ ಫ್ಯಾಮಿಲಿ ಫೋಟೋನ ನೋಡ್ತಾ ಇದ್ದರೆ 2 ಡೇಸಿಂದ ಒಂಥರ ಏನೋ ಒಂಥರ ಕಳ್ಕೊಂಡಿರೋಂಗೆ ತುಂಬ ಫೀಲಿಂಗ್ ಆಗ್ತಿತ್ತು. ನಾನು ಇನ್ನೂ ಸ್ಟ್ರಾಂಗ್ ಇಲ್ಲ ಆ್ಯಕ್ಚುಲಿ. ಆ ಮೊನ್ನೆ ದಿನ ಇದು ಬೀರ್ ಎತ್ಕೊಂಬರ್ಬೇಕಾದ್ರೆ ಅಂಕಲ್ಲು, ಮುಸ್ಲಿಂ ಅಂಕಲ್ ಹೇಳಿದ್ರು, ಹಿಂಗೆ ಆಗ್ಬಿಡ್ತು ಅಂಕಲ್, ಹಿಂಗೆಲ್ಲ ಆಯಿತು, ಈ ಥರ ಎಲ್ಲ ಏನೇನೋ ಮಾಡಿದ್ರು, ನನ್ನ ಬಗ್ಗೆ ಮಾತಾಡಿದ್ರು ಆಸ್ತಿ ಕೇಳಿದ್ಕೆ ಅಂಕಲ್, ಹಿಂಗೆಲ್ಲ ಆಗೋಯ್ತು ಅಂತ ಎಲ್ಲ ನಾನು ಹೇಳಿದೆ. ಹೇಳಿದಾಗ ಅವ್ರು ಬೇಜಾರು ಮಾಡಿಕೊಂಡ್ರು. ಹೌದವ್ವ ನಿನಗೆ ಮದುವೆ ಆಗೈತಾ ಅಂದರು. ಹ್ಞೂ ಅಂಕಲ್ ಅಂದಿದ್ದಕ್ಕೆ, ನಿನಗೆ ಮದುವೆ ಆಗೈತೆ ಅನ್ನೋಂಗೆ ಕಾಣಲ್ಲ, ನಿಂಗೆ ಮದುವೆ ಆಗಿದೆಯಾ ಅಂತ ನನಗೆ ಗೊತ್ತಿರಲಿಲ್ಲ, ಆ ಥರ ಇದೆಯಾ ಅಂದ್ರೆ. ಹೌದಾ ಅಂಕಲ್, ಅದೇ ಕುಳ್ಕುಳುಕ್ಕಿದ್ದೀನಲ್ವಾ, ಅದು ವಯಸ್ಸಾದಂಗೆ ಗೊತ್ತಾಗಲ್ಲ ಅಂದೆ. ಇಲ್ಲ ಕಣವ್ವ, ನಿನಗೆ ಮದುವೆ ಆಗಿದೆ ಅಂತ ಯಾರೂ ಹೇಳೋಕ್ಕೆ ಆಗಲ್ಲ, ಚಿಕ್ಕ ವಯಸ್ಸು, ನೋಡೋಕ್ಕೂ ಚೆನ್ನಾಗಿದೆಯಾ, ಯಾಕವ್ವ ನೀವು ಅವರು ಮುಸ್ಲಿಮ್ ಆಗಿರೋದ್ರಿಂದ ನಿಮ್ಮ ಕಡೆ ಇನ್ನೊಂದು ಮದುವೆ ಆಗೋ ಥರ ಇಲ್ವಾ ಅಂತ ಕೇಳಿದ್ರು. ಇಲ್ಲ ಅಂಕಲ್ ಇದೆ, ಬಟ್ ನಾನು ಆಗಲ್ಲ ಅಂದೆ. ಅವ್ರೊಂದು ಮಾತು ಹೇಳಿದ್ರು, ಈಗೇನೋ ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ವಯಸ್ಸಾಗಿದೆ, ವಯಸ್ಸಾಗೋ ತನಕ ಮುಂದಕ್ಕೆ ಹೇಗೆ, ನಿನಗೊಬ್ರು ಬೇಕಲ್ವ ಕಷ್ಟ ಸುಖಕ್ಕೆ, ನಿನಗಿವಾಗ ಏನು ಅನ್ಸಲ್ಲ, ವಯಸ್ಸಿದ್ದಾಗ ಸ್ವಲ್ಪ ಏಜ್ ಆದಮೇಲೆ ನಿಂಗೆ ಫೀಲ್ ಆಗುತ್ತೆ, ನೋಡವ್ವ ಆಗು ಅಂತ ಅಂದರು. ಇಲ್ಲ ಅಂಕಲ್, ನಾನು ಆಗಲ್ಲ, ನಾನು ಡಿಸೈಡ್ ಮಾಡಾಗ್ಬಿಟ್ಟೈತೆ, ಒಂದಾಗೆ ಚೆನ್ನಾಗಿದ್ದಂಗೆ ಚೆನ್ನಾಗಿದ್ದವರೇ ಇವತ್ತು ಈ ಥರ ಉಲ್ಟಾ ಹೊಡೆದ್ರು ಅಂಕಲ್, ಇನ್ನೊಂದಾಗಿ ಅಕಸ್ಮಾತು ನನ್ನ ಮಗಳನ್ನ ದೂರ ಮಾಡೋದಾಗಿರಲಿ, ಇನ್ನೊಂದು ಮತ್ತೊಂದು ಅವುಗಳೆಲ್ಲ ಆಗ್ತವೆ. ಸೊ ನನ್ನ ಮಗಳಿಗೆ ನನಗೆ ನೋವು ಕೊಡೋಕೆ ಇಷ್ಟ ಆಗಲ್ಲ, ನಾನು ಆಗಲ್ಲ ಅಂಕಲ್, ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ನಂದೇನೋ ನನಗೆ ಒಂದು ಕೆಲ್ಸಕ್ಕೆ ಸೇರ್ಕೋಬೇಕು, ಕೆಲಸ ಮಾಡಬೇಕು, ನನ್ನ ಮಗಳನ್ನ ಓದಿಸ್ಬೇಕು, ಯಾರ್ಯಾರು ನನ್ನ ಏನೇನಂದರು ಅವ್ರ ಎದುರುಗಡೆ ಬದುಕಿ ತೋರಿಸ್ಬೇಕು, ಅಷ್ಟೇ ನನ್ನ ಮೈಂಡಲ್ಲಿರೋದು ಅಂಕಲ್ ಅಂದೆ. ಜೀವನ ಕಷ್ಟ ಕಣವ್ವ ಅಂದರು. ನೋಡಿ ಅಂಕಲ್, ನನ್ನ ಗಂಡ ಸತ್ತೋಗ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ, ನಾವು ಬೆಂಗಳೂರಲ್ಲಿದ್ದೋ. ಈಗ ಅಲ್ಲಿಂದ ಎಲ್ಲ ಬಟ್ಟೆ ಎಲ್ಲ ತೊಗೊಂಡು ಬಂದು ಈಗ ಅಪ್ಪನ ಮನೆ ಶಿಫ್ಟ್ ಆಗಿದ್ದೀನಿ. ನನಗೇನೋ ನಮ್ಮದು ಪ್ಲ್ಯಾನಿಂಗ್ ತುಂಬ ಇತ್ತು ಅಂಕಲ್, ಮನೆ ಕಟ್ಟಬೇಕು, ತೋಟ ಮಾಡಬೇಕು, ಏನೇನೋ ಇತ್ತು ನಂದು ನನ್ನ ಗಂಡಂದು. ದೇವರು ಹೆಂಗೆ ಮಾಡ್ಬಿಟ್ಟ ಅಂದರೆ ಒಂದೇ ಕ್ಷಣಕ್ಕೆ ನನ್ನ ಜೀವನನೇ ಉಲ್ಟಾ ಆಗೋಯ್ತು. ನನಗೆ ಗೊತ್ತಿರಲಿಲ್ಲ ನನ್ನ ಜೀವನ ಹಿಂಗಾಗತ್ತೆ ಮದುವೆ ಆದ 4 ವರ್ಷಕ್ಕೆ ಅಂತ. ಈಗ ಹೆಂಗೆ ಅಂದ್ಕೊಂಡಿದ್ದೀನಿ ಅಂಕಲ್ ಅಂದರೆ, ದೇವರು ಹೆಂಗೆ ನಡೆಸ್ತಾನೆ, ಈಗ ನಾನು ಒಂದು ರೂಟಲ್ಲಿ ಹೋಗ್ತಿರ್ತೀನಿ, ಅವನು ಎಕ್ಕಡಿಗೆ ನಡೆಸ್ತಾನೆ, ನಾನು ಆ ಕಡೆಗೆ ಹೋಗ್ತೀನಿ ಅಂಕಲ್ ಅಂತ ಅಂದೆ. ಅವರು ಒಂದು ಮಾತು ಹೇಳಿದ್ರು, ನಿಂಗೆ ತುಂಬ ಧೈರ್ಯ ಕಣವ್ವ, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಮಾತಾಡ್ತಿದ್ಯಾ, ನಾನು ಆಗೋದೇ ಇಲ್ಲ, ದೇವ್ರು ಹೆಂಗೆ ನಡೆಸ್ತಾನೆ ಹಂಗೆ ಹೋಯ್ತೀನಿ, ನಂದು ಒಂದು ದಾರಿ ಹಿಂಗೆ ಬದುಕಬೇಕು ಅನ್ನೋದು, ಆ ದೇವ್ರು ಹೆಂಗೆ ಹೆಂಗೆ ಕರ್ಕೊಂಡು ಹೋಯ್ತಾನೆ ನಾನು ಹಂಗೆ ಹಂಗೆ ಹೋಯ್ತೀನಿ ಅಂತ ಹೇಳಿದೆ. ಅವ್ರು ಒಂದು ಮಾತು ಹೇಳಿದ್ರು, ನಿಂಗೆ ತುಂಬ ಧೈರ್ಯವಂತೆ ಬಿಡು ನೀನು, ಬೇರೆಯವ್ರ ಥರ ಅಲ್ಲ ನೀನು, ಅಂದರೆ ಹೇಳಿದೆ, ಅಂಕಲ್ ಈ ಥರ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅವ್ರು ಆಟೋ ಓಡಿಸ್ತಿದ್ರು, ಅವ್ರ ಮೊಬೈಲ್ ಇಸ್ಕೊಳ್ಳು ಇಲ್ಲ, ನಾನು ಸಬ್ಸ್ಕ್ರೈಬು ಮಾಡಿಸ್ತಿಲ್ಲ. ಅಂಕಲ್ ನೀವೆಲ್ಲ ವೀಡಿಯೋದಲ್ಲಿ ಬರ್ತೀರಾ ಅಂತಲೂ ಹೇಳಿದೆ. ನನಗೆ ತುಂಬ ಜನ ಸಿಕ್ತೋರೆಲ್ಲವ, ಹೌದಾ ಮದುವೆ ಆಗೈತಾ, ಮಗು ಆಯ್ತಾ, ಗಂಡ ಇಲ್ವಾ, ಅಯ್ಯೋ ಪಾಪ ಅಂತಾರೆ. ಮದುವೆ ಆಗ್ಬೋದಲ್ಲವ ನೀನು, ಇನ್ನೊಂದು ಆಸ್ತಿ ಬರೋದು ಮಗುಗೆ ಬಂದೇ ಬರುತ್ತೆ ಅಂತ. ನೋಡಿ, ನಾನು ಆಸ್ತಿಗೋಸ್ಕರ ಮತ್ತೊಂದಕ್ಕೋಸ್ಕರ ಅಲ್ಲ, ಆಸ್ತಿ ಯಾವಾಗಿದ್ರೂ ಬಂದೇ ಬರುತ್ತೆ ನನಗೆ ಗೊತ್ತು. ಬಟ್ ನನಗೆ ಆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ಇನ್ನೊಂದು ಅವ್ರುಗಳು ಕೂಡ ಇವಳು ಮದುವೆ ಆಗ್ಬಿಡ್ತಾಳೆ, ಇನ್ನೊಬ್ಬನ ಜೊತೆ ಹೋಗ್ಬಿಡ್ತಾಳೆ, ನಾವೇನಕ್ಕೆ ಆಸ್ತಿ ಕೊಡಬೇಕು ಅನ್ನೋದು ಅವ್ರ ತಲೆಯಲ್ಲೂ ಇದೆ, ಅದಕ್ಕೆ ಅವ್ರು ಆಸ್ತಿ ಕೊಡಲ್ಲ ಅಂತ ಅಂದರು. ಇನ್ನೊಂದು ನನಗೆ ಆ ಥರ ಎಲ್ಲ ಮದುವೆ ಆಗಬೇಕು, ಇನ್ನೊಂದು ಮಾಡಬೇಕು, ಮತ್ತೊಂದು ಮಾಡಬೇಕಿಲ್ಲ. ನಂದು ಇರೋದು ನನ್ನ ಮಗುನ ಓದಿಸ್ಬೇಕು. ನಾವು ನಮ್ಮದು ಇತ್ತು, ನಾವೇನೋ ಮಾತಾಡ್ಕೊ ಅದ್ರ ತಕ್ಕನಂಗೆ ಮಗುನ ಓದಿಸ್ಬೇಕು, ಬೆಳೆಸ್ಬೇಕು, ಸಾಕಬೇಕು, ಅಷ್ಟೇ ಇರೋದು. ಇನ್ನೊಂದು ಮದುವೆ ಅಂತ ಜನ್ಮಕ್ಕೆ ಬೇಡ ಅಂತ ತುಂಬ ಜನ ಹೇಳಿದ್ದಾರೆ. ಯಾಕೆ ನೀನು ಮದುವೆ ಆಗಲ್ಲ, ಎಂತೆಂಥವ್ರೆಲ್ಲ ಆಗಿದ್ದಾರೆ, ಆಗು ಆಗು ಅಂತ. ಬಟ್ ಎಲ್ಲ ಹೆಣ್ಮಕ್ಳು ಒಂದೇ ರೀತಿ ಇರಲ್ಲ ಫ್ರೆಂಡ್ಸ್, ಎಲ್ಲರ ಮನಸ್ಥಿತಿನೂ ಒಂದೇ ಥರ ಇರಲ್ಲ. ಹಂಗಂತ ಆಗೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೂ ಅವ್ರಿಗೊಂದು ಲೈಫ್ ಸಿಗುತ್ತೆ. ಬಟ್ ಒಳ್ಳೆಯವ್ರು ಸಿಕ್ಕಿ ಆದರೆ ಓಕೆ ಓಕೆ. ನಾನು ಬೇರೆಯವ್ರನ್ನ ತಪ್ಪು ಅಂತ ಹೇಳ್ತಾ ಇಲ್ಲ, ನನ್ನ ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ. ಅದು ಅವರವರ ಫ್ಯಾಮಿಲಿ ಅಥವಾ ಅವ್ರವ್ರ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನನ್ನ ಕೆಲವೊಬ್ಬರು ನನಗೂ ನನ್ನ ಫ್ಯಾಮಿಲಿ ಒಳಗೂ ಹೇಳಿದ್ದಾರೆ, ನೀನು ಆಗು ಆಗು, ಇನ್ನೂ ಟೈಮ್ ತಗೋಬೇಕಾದ್ರೆ ಟೈಮ್ ತಗೊಂಡು ಯೋಚನೆ ಮಾಡು ಅಂತ ಹೇಳಿ. ನಾನು ಇನ್ನೆಷ್ಟೇ, ಈಗ ಆಲ್ರೆಡಿ 1.5 ವರ್ಷ ಆಯಿತು, ಇನ್ನು ಎಷ್ಟೇ ಟೈಮ್ ತೊಗೊಂಡ್ರು ನನಗೆ ಆಗುವಂಥ ಯಾವುದೇ ರೀತಿಯಾದ ಪ್ಲ್ಯಾನಿಂಗ್ ಇಲ್ಲ. ನಾನು ನನ್ನ ಮಗಳನ್ನ ಓದಿಸ್ಬೇಕು, ನಂದು ಏನೈತೆ ನಾನು ನೋಡಿಕೊಂಡು ನಾವು ಹೋಗ್ಬೇಕು, ಅಷ್ಟೇ ಇರೋದು ಅಂತ ಹೇಳಿದೆ. ಸೊ ಎಲ್ಲ ಹೆಣ್ಮಕ್ಳದು ಒಂದೇ ಥರ ಇರಲ್ಲ ಮೈಂಡ್ಸೆಟ್ಟು. ಯಾಕಂದರೆ ಹಂಗೆ ಆಗೋಯ್ತು ಅಂದರೆ ನಾನು ಎಷ್ಟು ಅನುಭವಿಸ್ಬಿಟ್ಟಿದೆ ನೋವು, ಅದು ಥಪಕ್ಕಂತ ಬಂದು ಬಂದು ಹೋಯ್ತೈತೆ ನನಗೆ. ನಾನು ಒಂಥರ ಫುಲ್ಲು ಒಂಥರ ತಲೆಗಾಯ, ತಲೆಯೆಲ್ಲ ನೋವು, ಶೀತ, ಕಣ್ಣು ಕೆರೆತ, ಉರಿ, ಏನೇನೋ ಆಗ್ತೈತೆ ಫ್ರೆಂಡ್ಸ್. ಅದನ್ನು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ಏನಾದರೂ ತಪ್ಪು ಹೇಳಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಹೆಲ್ತ್ಗಳ ಬಗ್ಗೆ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿಗೋಸ್ಕರ. ಅದು ಸಡನ್ನಾಗಿ ಆಗುತ್ತೆ. ಈಗ ಪುನೀತ್ ರಾಜ್ಕುಮಾರ್ ಸರ್ಗೆ ಹೆಂಗೆ 5-5 ನಿಮಿಷಕ್ಕೆ ಆಗೋಯ್ತು, ಅದೇ ರೀತಿ ಆ ಅಣ್ಣಂಗೂ ಆಗಿರೋದು. ಬಟ್ ನಮಗೂ ಪರಿಣಾಮ ಬೀಳುತ್ತೆ. ಈಗ ನಂದು ಏನಾಗಿದೆ, ನನ್ನ ಗಂಡನೇ ನೆನಪಾಗ್ತಾನೆ. ನನ್ನ ಗಂಡಂದು ಬ್ಯಾನರ್ ಹಾಕಿದ್ರು ರೋಡ್ ಹತ್ರ, ಒಂಥರ ಏನೇನೋ ಎಲ್ಲ ನೆನಪಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನಂಗೆ ವಿಡಿಯೋ ಮಾಡೋಕೆ ಆಗ್ತಾಯಿಲ್ಲ. ನನ್ನ ಮನಸ್ಥಿತಿ, ಪರಿಸ್ಥಿತಿ, ಹೆಲ್ತು ಏನೂ ಸರಿ ಇಲ್ಲ. ಅರ್ಥ ಮಾಡ್ಕೋತೀರಾ ಅಂತ ಭಾವಿಸ್ತೀನಿ. ಸಾಧ್ಯ ಆದರೆ ನಾಳೆಯಿಂದ ಡೈಲಿ ವ್ಲಾಗ್ ಮಾಡ್ತೀನಿ, ಅಥವಾ ನಾಳೆ ಒಂದು ದಿನ ರೆಸ್ಟ್ ಮಾಡಿಕೊಂಡು ನಾಡದ್ರಿಂದ ಮಾಡ್ತೀನಿ. ನನಗೂ ನಿಮ್ಮ ಸಪೋರ್ಟು ತುಂಬ ಅವಶ್ಯಕತೆ ಇದೆ. ನನ್ನ ಮಗಳಿಗೆ ಇನ್ನೂ 10,000 ಫೀಸ್ ಕಟ್ಟಬೇಕು ಈ ತಿಂಗಳು. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.